ಅಕ್ರಮವಾಗಿ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ವಾಣಿಜ್ಯ ಹಾಗೂ ವಾಹನಗಳ ಚಲಾವಣೆಯಲ್ಲಿ ಬಳಸೋದನ್ನು ನಿಲ್ಲಿಸಲು ಸರ್ಕಾರ ಮುಂದಾಗಬೇಕು ಅಂತ ಗೃಹ ದಕ್ಷತಾ ಕಲ್ಯಾಣ ಫೌಂಡೇಶನ್ನ ಕರ್ನಾಟಕ ವಿಭಾಗದ ಮುಖ್ಯಸ್ಥ ಚೇತನ್ ಕುಮಾರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೃಹ ಬಳಕೆಯ ಸಿಲಿಂಡರ್ಗಳು ಅಕ್ರಮವಾಗಿ ಕಾಳಸಂತೆಯಲ್ಲಿ ಅವ್ಯಾಹಿತವಾಗಿ ಮಾರಾಟ ಮಾಡಲಾಗ್ತಾ ಇದ್ದು, ವಾಹನಗಳ ಚಾಲನೆಗೆ ಹಾಗೂ ವಾಣಿಜ್ಯ ವಿಷಯವಾಗಿ ಬಳಸ್ತಾ ಇರುವ ಘಟನೆಗಳು ಎಗ್ಗಿಲ್ಲದೆ ನಡೀತಾ ಇದ್ದು, ಇದರಿಂದ ಸ್ಫೋಟದಂತಹ ಘಟನೆಗಳು ನಡೆಯುವ ಸಂಭವವಿದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಗೃಹ ಬಳಕೆಯ ಸಿಲಿಂಡರ್ ಗೃಹ ಬಳಕೆಗೆ ಮಾತ್ರ ಸೀಮಿತವಾಗಬೇಕಂದ್ರೆ ಸರ್ಕಾರ ಕೂಡಲೇ ಕೆವೈಸಿ ಮಾಡಿದ ಗ್ರಾಹಕರ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಒಟಿಪಿ ಮೂಲಕ ಸಿಲಿಂಡರ್ ಬುಕ್ ಮಾಡುವಂತಹ, ಸಿಲಿಂಡರ್ ತಲುಪಿಸುವಾಗ ಅಥೆಂಟಿಕೇಶನ್ ಕೋಡ್ ಅಥವಾ ಬಾರ್ಕೋಡ್ ಮೂಲಕ ರವಾನಿಸುವಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಕೋಟ್ಯಾಂತರ ರು ನಷ್ಟ ಹಾಗೂ ಸ್ಫೋಟವನ್ನು ಉಂಟು ಮಾಡುವಂತಹ ವಾಹನಗಳು ಮತ್ತು ವಾಣಿಜ್ಯ ಸ್ಥಳಗಳಲ್ಲಿ ಗೃಹ ಬಳಕೆ ಸಿಲಿಂಡರ್ಗಳನ್ನ ಅಕ್ರಮವಾಗಿ ಬಳಸ್ತಿದ್ದಾರೆ. ಪ್ಲಸ್ ಇದರಲ್ಲಿ ಏನು ಅಂತಂತಂದರೆ, ನಮ್ಮ ಉದ್ದೇಶ ಬಂದು ಮಳವಳ್ಳಿ ತಾಲೂಕಲ್ಲಿ ಮತ್ತು ನಮ್ಮ ಮಂಡ್ಯ ಸಿಟಿ ಮತ್ತು ಮಂಡ್ಯ KR ಪೇಟೆ ತಾಲೂಕಲ್ಲಿ ಈ ಎಲ್ಲ ಕಡೆಯೂ ಬಂದು ಅಕ್ರಮವಾಗಿ ಮನೆ ಸಿಲಿಂಡ್ರು 14.2 kg ಇರೋ ಸಿಲಿಂಡ್ರನ್ನ ಅಕ್ರಮವಾಗಿ ಆಟೋಗಳಿಗೆ, ಓಮಿನಿಗಳಿಗೆ ತುಂಬ್ತಿದ್ದಾರೆ. ಪ್ಲಸ್ ಹೋಟೆಲ್ಗಳು, ಬೇಕ್ರಿಗಳು, ಟೀ ಅಂಗಡಿಗಳು ಎಲ್ಲ ಕಡೆಯೂ ಬಂದು ಡೊಮೆಸ್ಟಿಕ್ ಸಿಲಿಂಡರ್ ಯೂಸ್ ಮಾಡ್ತಿದ್ದಾರೆ. ಅದನ್ನು ಕಮರ್ಷಿಯಲ್ ಸಿಲಿಂಡರ್ನೇ ಯೂಸ್ ಮಾಡಬೇಕು. ಇದರಲ್ಲಿ ಇನ್ನೊಂದು ಏನಾಗುತ್ತೆ ಅಂತಂದರೆ, ಗೌರ್ಮೆಂಟ್ಗೆ ಬಂದ್ಬಿಟ್ಟು ಇದು 14.2 kg ಸಿಲಿಂಡ್ರನ್ನ ಬಂದು ಅಕ್ರಮವಾಗಿ ಯಾವ ರೀತಿಲಿ ಯೂಸ್ ಮಾಡ್ತಿದ್ದಾರೆ ಅಂತಂದರೆ, ನಿನ್ನೆ ಗಾಂಧಿನಗರದಲ್ಲಿ ಸಿದ್ದು ಅಂತನ್ನೋರ್ನ ಒಬ್ಬರನ್ನ ನಾವೇ ಖುದ್ದಾಗಿ ನಾವೇ ಹೋಗಿ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಆಫೀಸರ್ನ ಕರ್ಕೊಂಡೋಗಿ ನಾವೇ ರೈಡ್ ಮಾಡಿಸಿ ಬಂದಿದ್ದೀವಿ. ಇದರಲ್ಲಿ ಏನಾಗ್ತಿದೆ ಅಂತಂದರೆ, ಅವ್ರು 5 kg 10 kg ಸಿಲಿಂಡರ್ಗಳನ್ನ ಟಿಲ್ಲು ಪೈಪ್ ಅಂದ್ಬಿಟ್ಟು ಇಟ್ಬಿಟ್ಟು ಅದನ್ನು ಪಲ್ಟಿ ಮಾಡ್ತಿದ್ದಾರೆ. ಅದರಿಂದ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಅನ್ನೋದಕ್ಕೆ ಇವಾಗ ಹೆಂಗೆ ಅಂತಂದರೆ, ಇವಾಗ ಒಂದು ನಮ್ಮ ನಮ್ಮ ಮನೆಗೆ ಅಂತಂದರೆ ಒಂದು 12 ಸಿಲಿಂಡರ್ ಕೊಡ್ತಾರೆ. ಇವಾಗ ಒಂದು ವರ್ಷಕ್ಕೆ 12 ಸಿಲಿಂಡರ್ ನಾವು ಯೂಸ್ ಮಾಡ್ತಾ ಇದ್ದೀವಿ ಸರ್. ನನಗೆ ಗೊತ್ತಿರೋ ಹತ್ರ 7ರಿಂದ 8 ಸಿಲಿಂಡರ್ ಯೂಸ್ ಮಾಡ್ತಿದೆ. ಮಿಕ್ಕಿದ 4 ಸಿಲಿಂಡರ್ ಬಂದು ಬ್ಲಾಕ್ ಮಾರ್ಕೆಟಲ್ಲೇ ಸೇಲ್ ಆಗ್ತಿದೆ.
ಸುದ್ದಿಗೋಷ್ಠಿಯಲ್ಲಿ ಉತ್ತರ ಕರ್ನಾಟಕ ವಿಭಾಗದ ಮುಖ್ಯಸ್ಥ ಅರುಣ್ ಹಾಜರಿದ್ದರು.